ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಲವತ್ತೊಂದನೇ ಪ್ರಶ್ನೆನ ನೋಡೋಣ. Consider the following statements. Statement one ಬಂದ್ಬಿಟ್ಟು there is instability and worsening security situation in the Sahel region ಅಂತ ಹೇಳಿ ಹೇಳಿದ್ದಾರೆ. ಸ್ಟೇಟ್ಮೆಂಟ್ ಟೂ ಬಂದ್ಬಿಟ್ಟು there has been military take over or coups in several countries of Sahel region in the recent past. Which one of the following is correct in respect above statement ಅಂತ ಹೇಳಿ ಕೇಳಿದ್ದಾರೆ. ಇದು ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಅಲ್ಲಿ ಈ ನ್ಯೂಸನ್ನು ಕನ್ಸಿಡರ್ ಮಾಡ್ಬೋದು. ಪೊಲಿಟಿಕಲ್ ಅನ್ರೆಸ್ಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಫಸ್ಟಿಗೆ ನಮಗೆ ಸಾಹೆಲ್ ರೀಜನ್ ಅಂದ್ರೆ ಏನಂತ ಹೇಳಿ ಗೊತ್ತಿರಬೇಕು. ಇದು ಆಫ್ರಿಕನ್ ರೀಜನ್. ಸೊ ಮೌರಿಟಾನಿಯಾ, ಮಾಲಿ, ಸೆನೆಗಲ್, ಬುರ್ಕಿನಾ ಫಾಸೋ, ನೈಜೀರಿಯಾ, ನೈಜರ್, ಚಾಡ್ ಮತ್ತು ಸುದಾನ್, ಈ ಏನು ರೀಜನ್ ಇದೆ ಅಲ್ಲ, ಇದನ್ನ ಸಾಹೆಲ್ ರೀಜನ್ ಅಂತ ಹೇಳಿ ಕರೀತಾರೆ. ಸೊ ಇದ್ರ ಜೊತೆಗೆ ನಾವು ಒಂದು ಯುನೈಟೆಡ್ ನೇಷನ್ನಿನ ನ್ಯೂಸ್ಗೆ ಹೋಗೋಣ. ಇಲ್ಲಿ ನೋಡ್ಬೋದು, reconfigured regional coordination mechanism key to quell widespread insecurity. So ಆ ಥರ ಇನ್ಸೆಕ್ಯೂರಿಟಿ ಆಗ್ತಾ ಇದೆ and to avert more coups in West Africa Sahel, ಇದನ್ನ ಸ್ಪೆಷಲ್ ರಿಪ್ರೆಸೆಂಟೇಟಿವ್ಸ್ ಅವರು ಸೆಕ್ಯೂರಿಟಿ ಕೌನ್ಸಿಲಿಗೆ ಹೇಳಿದ್ದಾರೆ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು there is instability, ಹೌದು, ಕರೆಕ್ಟ್ ಇದೆ. There has been military take over, ಇದನ್ನು ಕೂಡ ಕರೆಕ್ಟ್ ಇದೆ. So statement both statement one and two are correct and statement two explains statement one. So option ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.